ಸೊಪ್ಪು ಇದು. ಈ ಸೊಪ್ಪನ್ನ ಮೇಯಿಸ್ಬೇಕು ನೋಡಿ. ಇದು ಕಾಯ್ದೆ ನೋಡಿ, ನೋಡಿ ಇದು ನೋಡಿ ಹೆಂಗಿದೆ. ಈ ಕಾಯಿ ಬಂದಾಗ ಈ ಥರ ಕಾಯಿ ಮೇಯಿಸ್ಬೇಕು ಸರ್.
ಹ್ಮ್ ಹ್ಮ್ ಹ್ಮ್
ಇದು ರಾಜ.
ಓರಿ. ಹಾಂ ಹಾಂ ಎಷ್ಟು ಕೊಡ್ತಂದ್ರಿ?
ಇದು ನಾನೇ ಮೊನ್ನೆ ತಗೊಬಂದೆ ಸರ್. ಇದಕ್ಕೆ ಹೋಗಿದ್ದು ಇದು ಬ್ರಹ್ಮಾವರ, ಅಲ್ಲಿಂದ ತಂದೆ.
ಹಾಂ ಹಾಂ
ಒಂದು ಎರಡು ಮೂರು ಸಾವಿರ ಕಾಯಿ ಬಿಟ್ಟದ ನಮ್ಮದು. ಒಂದು ವರ್ಷ ತೆಗಿತು, ಊತಾಕ್ಬಿಟ್ಟು ನೆಟ್ಟಿದ್ದೆ, ಕಾಯಿ ಮಸ್ತ್ ಬಿಟ್ಬಿಡ್ತು.
ಹಾಂ ಹಾಂ
ಕೇಳಿ ಗಿಡ
ಒಂದು ಹೊಸ ಸತ್ತೋಗಿತ್ತು, ಅದನ್ನ ಇಲ್ಲೇ ಊತಾಕಿದ್ರಾ?
ಹ್ಞೂ ಊತಾಕ್ಬಿಟ್ಟು ಅಲ್ಲೇ ನೆಟ್ಟೆ ಒಂದು ಗಿಡನ, ಕೇಳಿ ಗಿಡ ಇಂಬಿ ಗಿಡ ಎರಡುವೆ.
ಹಾಂ ಹಾಂ ಯಾವುದು ಕಿರುಳಿ ಗಿಡನೇ? ಹಾಂ ಹಾಂ ಒಂದು ಗಿಡ ಮಹೇಶ ಪ್ರಸಾದಿ ಪ್ರಾಣಲಿಂಗ ಶರಣ ಐಕ್ಯ.
ಒಂದು ವರ್ಷ ಹತ್ತಂದ್ರೆ ಏನು ಮಾಡ್ತೀನಿ, ಅಲ್ಲೇ ಊಲುದು ಒಂದು ಗಿಡ ನೆಡೋದು ಅಷ್ಟೇ. ನೆಡೋದು. ಪ್ರಾಣ ಐಕ್ಯ ಅಂದರೆ ಮೊದಲು ಭಕ್ತ ಆಗಬೇಕು, ಕ್ರೋಧ.
ಏನದು? ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ, ಇವುಗಳನ್ನ ಮೆಟ್ಟಿ ನಿಂತು ತಪ್ಪಿದ್ರೆ ಎಲ್ಲಾನು ತೆಗೆದು ನೀನು ಶರಣ ಆಗ್ಬೇಕು.
ಹ್ಞೂ ಹ್ಞೂ ಅದೇ ಹೇಳ್ದೆ ನಿಮಗೆ. ಹಾಂ, ಮಾಶ್ಚರ್ಯ. ಹಾಂ, ಇವೆ. ಹಾಂ, ಹೌದೌದು, ಅದೇ ಶರಣ, ಕೊನೆಯಲ್ಲಿ ಐಕ್ಯ.
ಹಾಂ ಹಾಂ
ನೋಡಿ ಸರ್, ಇವೆರಡು ಮಲೆನಾಡು ಗಿಡ್ಡ ನೋಡಿ. ಇದು ಈ ಎರಡು ಕಲಿತವೆ ಇವು, ಎರಡೂವರೆ ಲೀಟ್ರ್ ಹಾಲು ಕೊಡ್ತವೆ ಇವು ಒಂದೊಂದು ಟೈಮ್ಗೆ.
ಹಾಂ
ಅಂದರೆ ನಾವೇನಪ್ಪ ಅಂದರೆ ಈ ಥರ ಸೊಪ್ಪು ಮೇಯಿಸ್ತೀವಿ ಸರ್ ನಾವೀಗ. ಈ ಸುಬೋಲಿದೆ ನೋಡಿ, ನೋಡಿ ಇಲ್ಲಿ ಏನಾಗುತ್ತೆ ಅಂದರೆ ಈ ಸೊಪ್ಪು ಮೇಯ್ದ್ರೆ ಹುಲ್ಲು ಸೊಪ್ಪು ಹಾಲು ಚೆನ್ನಾಗಿ ಬರ್ತದೆ.
ಹಾಂ ಯಾವ ಸೊಪ್ಪಿದು?
ಇದು ಸುಬಾ ಹುಲ್ಲು ಅಂತ ಬರ್ತದೆ ಸರ್. ಇದು ಸುಬಾ ಹುಲ್ಲು.
ಸುಬಾಬುಲ್ಲು. ಓಕೆ.
ಇದು ಹಸ್ಕೊಳಗೆ ನೋಡಿ, ಇದದಲ್ಲ ಇದು ಈ ಸಿಕ್ಕಾಪಟ್ಟೆ ಇದೆ ನಮ್ಮ ಹತ್ರ ನೋಡಿ.
ಹ್ಞೂ
ನ್ಯಾಚುರಲ್ ಆಗಿ ಇದು ನೋಡಿ ಕೈಲಿ ಮುದ್ರೆ ಬಂದ್ಬಿಡ್ತದೆ.
ಹ್ಞೂ
ಈ ಸೊಪ್ಪನ್ನ ನಾವು ಜಾಸ್ತಿ ಮೇಯಿಸ್ತೀವಿ, ಹಾಕ್ಬಿಟ್ಟು ಸಾಕು, ಹಸ್ಕೊಂಡು ಮೇಯ್ತವೆ.
ಹ್ಞೂ ಹ್ಞೂ ಬಮ್ಮ.
ಅದು ಒಗ್ದಾಗ ಅಷ್ಟು ಸುಲಭವಾಗಿ ಸೇರ್ಸಲ್ಲ ಸರ್ ಅವು, ಒಗ್ಬೇಕು ಅವು, ಏನೋ ಕೊಡ್ತಾರೆ ಅಂತ.
ಹ್ಞೂ ಅಷ್ಟು ಸುಲಭವಾಗಿ ಸೇರ್ಸಲ್ಲ.
ಹಾಂ, ಅದು ಅದೇನೋ ಕೊಡ್ತಾರೆ ಅಂತ ತಗೊಳ್ಳಿ. ನೋಡಿ ಇದು ಇದಲ್ಲ ಸರ್, ಇದು ಒಳ್ಳೆ ಸೊಪ್ಪು.
ಹ್ಞೂ
ಇದು ಕಾಯಿ ಹಾಕ್ಬಿಟ್ರಂತೂ ತುಪ್ಪ ಎಷ್ಟು ಚೆನ್ನಾಗಿ ಬರ್ತದೆ ಗೊತ್ತಾ?
ಹ್ಞೂ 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 ಏನಾಗಲ್ಲ ತಗೊಮ್ಮ.
ಹಾಂ ನೋಡಿ ಸರ್, ಇದು ನುಗ್ಗೆ ಸೊಪ್ಪು
ಹಾಂ, ನುಗ್ಗೆ ಸೊಪ್ಪು.
ನೋಡಿ ಇದಲ್ಲ. ಹಾಂ ನೋಡಿ, ಈ ಸೊಪ್ಪೆಲ್ಲ ಮೇಯಿಸ್ತೀವಿ ನಾವು ಹಸ್ಕೊಳ್ಗೆ.
ಹಾಂ,
ಇದು ಮೇಯ್ದ್ರಿಂದ ತುಪ್ಪ ಚೆನ್ನಾಗಿರ್ತದೆ.
ತುಪ್ಪ.
ಹಾಂ ನೋಡಿ, ಇದು ಹಸ್ಕೊಳ್ ಹಾಕಿ ನಮ್ಮ ಎಲ್ಲ ಸೊಪ್ಪು ತಿಂತವೆ ನೋಡಿ.
ಹಾಂ ಹಾಂ
ಇದು ನುಗ್ಗೆ ಸೊಪ್ಪು ಇದು.
ಓ ಹಾಂ ಹಾಂ
ಈ ಸೊಪ್ಪನ್ನೇ ಮೇಯಿಸ್ಬೇಕು ನೋಡಿ. ಇದು ಕಾಯ್ದೆ ನೋಡಿ,
ಹಾಂ ಹಾಂ ಕಾಯಿ.
ನೋಡಿ ಇದು ನೋಡಿ ಹೆಂಗಿದೆ. ಈ ಕಾಯಿ ಬಂದಾಗ ಈ ಥರ ಕಾಯಿ ಮೇಯಿಸ್ಬೇಕು ಸರ್.
ಹ್ಞೂ ಹ್ಞೂ ಹ್ಞೂ
ಇದು ತುಪ್ಪ ಚೆನ್ನಾಗಿ ಬರ್ತದೆ.
ಹ್ಞೂ ಓಕೆ.
ಅದಕ್ಕೆ ನಮಗೆ ತುಪ್ಪ ಬೇಡಿಕೆ ಇದೆ.
ಹಾಂ
ಸುಮ್ಮನೆ ಯಾವುದೋ ಸೀಮೆ ಹುಲ್ಲು ಹಾಕ್ಬಿಟ್ಟು ಅದ್ರದ್ದು ತುಪ್ಪ ತಿಂದರೆ ಅದೇನು ಪ್ರಯೋಜನ ಆಗಲ್ಲ, ಹಿಂಡಿ ಹುಲ್ಲು ಹಾಕೋದಿಲ್ಲ.
ಹ್ಞೂ ಹ್ಞೂ
ನೋಡಿ ಇಲ್ಲಿ ಹೆಂಗಿದೆ ಸೊಪ್ಪು ನೋಡಿ.
ಅದೇ ನಾನು ಅನ್ಕೋತೀನಿ, ಈಗ ನಾಟಿ ಹಸುಗಳಿಗೆ ನಾರ್ಮಲ್ ಸೀಮೆ ಹಸುಗೆ ಹಾಕೋ ಥರ ಇದಾಕ್ತಾರೆ.
ಹ್ಞೂ ಹಾಂ ಹಾಂ
ಯಾವುದು? ನೇಪಿಯರ್.
ಹೌದು,
ನೇಪಿಯರ್ ಹಾಕಿದ್ರೆ ಚೆನ್ನಾಗಿರುತ್ತಾ ನಾಟಿ ಹಸುಗಳಿಗೆ?
ಏನು ಪ್ರಯೋಜನ ಇಲ್ಲ, ಪ್ರಯೋಜನ ಇಲ್ಲ ಸರ್. ನೋಡಿ ಇದು ನೋಡಿ.
ಈ ಥರ ಹುಲ್ಲು ಹಾಕಿದ್ರೆ, ಈ ಥರ ಸೊಪ್ಪು ಹಾಕಿದ್ರೆ, ಇವೆಲ್ಲ ನಾಟಿ ಸೊಪ್ಪೆ ಅಲ್ವಾ, ನಮ್ಮ ದೇಶೀಯ ಸೊಪ್ಪುಗಳು.
ಹಾಂ ಹಾಂ ಈಗ ಹೌದೌದು, ನಾಟಿ ಸೊಪ್ಪು ಸರ್, ನ್ಯಾಚುರಲ್. ಹೌದೌದು, ಅಲ್ಲ ಕಾಯಿ ಚೆನ್ನಾಗಿ ಬಿಡ್ತದೆ.
ಈ ಸೀಮೆ ಹಸುಗಳಿಗೆ ಅಂತಾನೆ ಕಂಡಿಡ್ದಿರೋದು ನೇಪಿಯರು.
ಹೌದೌದು, ಅದೇನು ಸುಖ ಇಲ್ಲ ಸರ್, ಅದು ಹಾಲು ಕುಡಿದ್ರಿಂದ ಪ್ರಯೋಜನ ಇಲ್ಲ ಸರ್.
ಹೌದು.
ಇದು ಒಳ್ಳೆ ಫುಡ್ ಇದು ನೋಡಿ.
ಹಾ ಹಾ
ಇದು ಮೇಯ್ತ ಹಸುಗಳು ಒಳ್ಳೆ ತುಪ್ಪ ಬಂದಾಗ ನಮ್ಗೆ ಅದಕ್ಕೆ ಬೇಡಿಕೆ ಇದೆ.
ಹೌದು. ಹ್ಮ್ ಈಗ ಎಷ್ಟು ಹಸು ಐತೆ ನಿಮ್ಮ ಹತ್ರ?
ನಮ್ಮ ಹತ್ರ ಒಟ್ಟು ಐವತ್ತಿದೆ ಸರ್.
ಐವತ್ತು.
ಹಾಂ, ಹಳ್ಳಿಕಾರ್ ಇದೆ, ಮತ್ತು ಕಾಂಕ್ರೇಜ್ ಇದೆ, ಆಮೇಲೆ ಆಂಧ್ರ ತಳಿ ಒಂದು ಒಂಗೋಲ್ ಅಂತಿದೆ ನೋಡಿ.
ಯಾವ್ಯಾವು? ಹಾಂ ಹ್ಞೂ ಹ್ಞೂ ಓಕೆ.
ಇವೆಲ್ಲ ನುಗ್ಗೆ ಸೊಪ್ಪು ನೋಡಿ ಸರ್, ಇಲ್ಲೆಲ್ಲ ನಾನು ಅದಕ್ಕೆ ಹಾಕಿದ್ದೀನಿ ಈಗ ನೋಡಿ. ಸುಮ್ ಎಲ್ಲ ನುಗ್ಗೆ ಸೊಪ್ಪು ಜಾಸ್ತಿ
ಹ್ಞೂ
ನೋಡಿ ಇಲ್ಲಿ. ಇದೆಲ್ಲ ಹಸುಗಳಿಗೆ ಹಾಕಿದ್ದೀನಿ ನಾನು.
ಈಗ ಈ ಸೊಪ್ಪುಗಳು ಕೊಡೋದ್ರಿಂದ ತುಪ್ಪ ಚೆನ್ನಾಗಿರುತ್ತೆ ಅಂತೀರಾ?
ಹಾಂ ಹೌದೌದು.
ಹಾಲಿನ ಇಳುವರಿ ಹೆಂಗೆ?
ಅಲ್ಲ, ಹಾಲು ಇಳು ಇಳೋದು ಬರ್ತದೆ ಸರ್, ಅದು ಹುಳಿ ಇಳುವರಿನೂ ಬರ್ತದೆ.
ಇಳುವರಿ ಹಾಂ, ಎಷ್ಟು ಕೊಡ್ತಾ ಇದೆ ಈಗ ನಿಮ್ಮ ಮಲ್ನಾಡ್ ಗಿಡ್ಡ
ಈಗ ಎರಡು ಲೀಟ್ರ್ ಕೊಡ್ತವೆ ಸರ್ ಅವು ಒಂದೊಂದು ಟೈಮ್ಗೆ.
ಒಂದೊಂದು ಟೈಮ್ಗೆ?
ಹಾಂ, ಒಂದೊಂದು ಟೈಮ್ಗೆ ಎರಡು ಎರಡು ಲೀಟ್ರ್ ಕೊಡ್ತವೆ.
ಒಂದೊಂದು ದಿನಕ್ಕೆ ಒಂದೊಂದು ಎರಡು ಲೀಟ್ರ್ ಕೊಡುತ್ತೆ? ಹಾಂ ಹಾಂ
ಅಂದರೆ ಎರಡು ಟೈಮ್ ಒನ್ ಟೈ ಒಂದು ಟೈಮು ಸಂಜೆ ಸಂಜೆ ಟೈಮು ಎರಡೂವರೆ ಲೀಟ್ರ್ ಕೊಡ್ತದೆ, ಬೆಳಿಗ್ಗೆ ಒಂದು ಆರು ಲೀಟ್ರ್ ಕಮ್ಮಿ ಆಗ್ತದೆ.
ಹಾಂ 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 ಹೌದು.
ಎರಡು ಲೀಟ್ರ್ ಬರಲಿ ಬಿಡಿ ಸಾ, ಹಿಂಡಿ ಕೊಡೋಂಗಿಲ್ಲ.
ಹ್ಞೂ
ನ್ಯಾಚುರಲ್ ಫುಡ್ಡು ನಮ್ಮದು ಜಮೀನಲ್ಲಿ ಬೆಳೆದಿದ್ದೀವಿ ಸೊಪ್ಪು, ಯಾಕೆ ಬದುಕೋಕ್ಕಾಗಲ್ಲ?
ಹ್ಞೂ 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 ಹೌದು.
ಈಗ ನ್ಯಾಚುರಲ್ ಮೇಯಿಸ್ಬೇಕು ಸೊಪ್ಪು ಅಷ್ಟೇ.
ಹ್ಞೂ ಹ್ಞೂ ಹ್ಞೂ
ಈ ಥರ ಸೊಪ್ಪು ಮೇಯಿಸ್ಕೊಬಂದರೆ ಆಗ ಅವು ಚೆನ್ನಾಗಿರ್ತದೆ ತುಪ್ಪ.
ಓಕೆ.
ನೋಡಿ ಬೇಕಾದ್ರೆ ತುಪ್ಪ ನಮ್ಮಲ್ಲಿ ಸಿಗ್ತದೆ ಸಾಕಷ್ಟು.
ಹ್ಞೂ
ಯಾರು ಬೇಕು ಅಂದರೆ ಹೇಳಿ ಕೊಡೋಣ. ಜನಗಳು ಒಳ್ಳೆ ತುಪ್ಪ ತಿನ್ಬೇಕಷ್ಟೇ.
ಹ್ಞೂ ಹ್ಞೂ
ನಾವು ಕೊಡಿಸ್ತೇವೆ. ನಮ್ಮಲ್ಲಂತೂ ತಗೊಂಡಿರೋ ಸುಮಾರು ಜನ ಕಸ್ಟಮರ್ಗಳು ಬೇರೆ ಎಲ್ಲೂ ತಗೊಳ್ಳಲ್ಲ, ನಮ್ಮದೇ ಕೊಡಿ ಅಂತಾರೆ ತುಪ್ಪ ನೋಡಿ.
ಅಕ್ಸೆ ಹಾಕಿದ್ದೀರಾ ಈಗ? ಅಕ್ಸೆ ತಾನೇ ತಿಂದು ಅಕ್ಸೆ ಪಲ್ಯ?
ಹಾಂ ನೋಡಿ, ನೋಡಿ ಅಕ್ಷ ಸೊಪ್ಪು ನೋಡಿ ಸರ್, ಇದು ಅಕ್ಷ ಸೊಪ್ಪು ಹಾಕ್ತೀನಿ, ಹಸ್ಗಳಿಗೆ ಹಾಕಿದ್ವಿ ಎಲ್ಲ.
ಹಾಂ, ಅಲ್ಲ ನಾವೇ ತಿಂದ್ವಲ್ಲ, ಇನ್ನು ಹಸುಗಳಿಗೆ ಹಾಕಲ್ವಾ ನೀವು?
ಹ್ಞೂ ಹ್ಞೂ ನೋಡಿ
ಜನಗಳಿಗೆ ಹಾಕ್ತೀರಾ, ದನಗಳಿಗೆ ಹಾಕಲ್ವಾ?
ದನಗಳಿಗೆ ಹಾಕ್ತೀವಿ ನೋಡಿ.
ಹಾಂ ಹಾಂ ಓಕೆ.
ಇದೆಲ್ಲ ಸೊಪ್ಪೆ, ಜಾಸ್ತಿ ಸೊಪ್ಪೆ ಮೇಯಿಸೋದು ನಾನು. ಈ ಬಾಳೆಗೂ ಅಷ್ಟೇ, ನಾವೇನು ಕೆಮಿಕಲ್ಸ್ ಏನು ಸೋಕ್ಸಲ್ಲ, ಎಲ್ಲ ನ್ಯಾಚುರಲ್ ಆಗಿ ಬೆಳೆದಷ್ಟು ಬೆಳೆಯಲ್ಲಿ ಬಿಟ್ಬಿಟ್ಟಿದ್ದೀವಿ ಅಷ್ಟೇ.
ಹ್ಞೂ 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 ಹ್ಞೂ
ಸತ್ತೆ ಬತ್ತೆ ಏನು ಕೇಳಲ್ಲ, ಎಲ್ಲ ಅದೇ ಗೊಬ್ಬರ ಆಗಬೇಕು.
ಹ್ಞೂ
ಸೊಪ್ಪು ನೋಡಿ ನಮ್ಗೆ ಬೇಕಾ ಕಿತ್ಕೊಂಬ ಸೊಪ್ಪು ಮಾಡ್ಕೊ ತಿಂತೀವಿ. ಪುಣಿನ ಸೊಪ್ಪು ನೋಡಿ, ಅದು ಕೆಂಪು ಪುಣಗ ಎಲ್ಲೂ ಇಲ್ಲ ಅದು.
ಯಾವುದು? ಕೆಂಪುನ ಪುಣುಗು.
ಹ್ಞೂ ಹ್ಞೂ ಸಾಂಬಾರ್ಗೆ ಸರ್ ಇದು.
ಪುಣುಗುನ್ ಸೊಪ್ಪು ಅಂದ್ರೆ ಏನು ಸರ್?
ಇದು ನೋಡಿ, ಇದು ನೀವೆಲ್ಲೂ ಸಿಗಲ್ಲ, ಇದು ಹಸಿರು ಸಿಕ್ಕುತ್ತೆ, ಇದು ಸಿಗಲ್ಲ ನಿಮಗೆ.
ಹ್ಞೂ, ನೋಡಿಲ್ಲ ಕರೆಕ್ಟು.
ಇದು ಮತ್ತು ಈ ಒಂದೆಲ್ಗಾದಲ್ಲ, ಇವೆರಡು ಪಲ್ಯ ಮಾಡಿಬಿಟ್ರೆ ಒಳ್ಳೆ ಬುದ್ಧಿ ಚುರುಕಾಯ್ತದೆ ಇದು.
ಒಂದಲ್ಗ. ಹ್ಞೂ ಅಲ್ಲ ಸರ್, ಇದು ನಾಟಿ ಒಂದಲ್ಗನ?
ಹ್ಞೂ ನಾಟಿನೇ, ಅಂದರೆ ನಾಟಿ ಅಲ್ಲ ಇದು, ಇದು ಬೇರೆ ರಾಜ್ಯದ ಒಟ್ಟಲ್ಲಿ.
ಎಲ್ಲ ಬೇರೆ ರಾಜ್ಯದ್ದು ಸರ್ ಇದು.
ಹ್ಞೂ ಒಟ್ಟಲ್ಲಿ ಹಸುಗಳಿಗೆ ತಿನ್ನಿಸ್ತೀವಿ ಇದು.
ಇದು ನಾವು ತಿನ್ಬಾರ್ದು, ನಾಟಿ ಅಲ್ಲ ಇದು.
ಇಲ್ಲ ನಾವು ತಿಂತೀವಿ ಇದ.
ಚೆನ್ನಾಗಿರುತ್ತಾ?
ಏ ಚೆನ್ನಾಗಿ ಮಸ ಮಾಡ್ತೀವಿ ಸರ್ ನಾನು.
ಹಾಂ ಹಾಂ
ಏನೋ ಬಿಡಲ್ಲಿ ಪುಡಿ ಸೊಪ್ಪದಿಲ್ಲ, ಅದ್ರ ಜೊತೆಲಿ ಮಾಡಿಬಿಟ್ರೆ ಅದ್ಭುತ.
ಹ್ಞೂ ಹ್ಞೂ ಏನು ಅಷ್ಟೊಂದಿದೆ?
ಹ್ಞೂ ಹಸುಗಳಿಗೆ ಮಾಡಿದ್ದೀವಿ ಎಲ್ಲ ಫುಲ್ ಇಷ್ಟು ಬೆಳೆ ಒಳ ಕಟ್ಟಕ್ಕೆ ಮೈಸೂರು ಸರ್ ಇದು.
ಇವೆಲ್ಲ ಯಾವ ಸೊಪ್ಪು ಅಂದ್ರಿ?
ಕೆಂಪನ ಪುಣ್ಗ ಸೊಪ್ಪು ಇದು.
ಪುಣ್ಗುನ್ ಸೊಪ್ಪು.
ಹಾಂ ನೋಡಲ್ಲಿ ನೋಡಿ.
ಹಾಂ ಹಾಂ ಮೊಸಪ್ಪಕ್ಕೆ ಹಾಕೊಂತಾರ?
ಹಾಂ ನೋಡಲ್ಲಿ ಮರ್ಗೆಣ್ ಸಾಕಿದ್ದೀನಿ. ನಮ್ಗೇನು ಬೇಕೆಲ್ಲ ಬೆಳ್ಕೊಂಡಿದ್ದೀನಿ ಸರ್.
ಹ್ಞೂ ಹ್ಞೂ
ಬೆಟ್ಟನಲ್ಲಿ ಇದೆ ಒಂದೆರಡು ಗಿಡ, ಅಚ್ಚ ಸೊಪ್ಪು ಇದೆ, ಮತ್ತು ಪೆಟ್ರಪುಟ್ಟು ಜ್ಯೂಸ್ ಹಣ್ಣು ಗಿಡಗಳಿವೆ.
ಓಕೆ. ಹ್ಞೂ ಹ್ಞೂ ಹಾಂ, ಈಗ ಒಟ್ಟಿನಲ್ಲಿ ಹಾಲು ಹೆಚ್ಚಾಗಕ್ಕೆ ನಮ್ಮ ಈ ಥರ ಸೊಪ್ಪುಗಳು ಕೊಡಬೇಕು ಅಂತೀರಾ?
ಹೌದೌದೌದು.
ಹಳ್ಳಿಕಾರಲ್ಲೂ ಎಷ್ಟು ಲೀಟ್ರ್ ಕರಿತಿದ್ದೀರಾ ನೀವು ಹಳ್ಳಿಕಾರಲ್ಲಿ?
ಹಳ್ಳಿ ಕಾಲು ಮೂರು ಲೀಟ್ರ್ ಬರ್ತವೆ ಸರ್ ಅವು, ಮೂರು ಲೀಟ್ರ್ ಒಂದು ದಿನಕ್ಕೆ ಒಂದು ಟೈಮ್ಗೆ ಬರ್ತವೆ.
ಮೂರು ಲೀಟ್ರು ಒಂದು ದಿನಕ್ಕೆ? ಒಂದು ಟೈಮ್ಗ?
ಹಾಂ ನಮ್ಮದೊಂದು ಹಸು ಇತ್ತು ಪಾಪ, ತೀರೋಗ್ಬಿಡ್ತು ಸರ್.
ಹಾಂ,
ನಾಲ್ಕು ಲೀಟ್ರ್ ಗಂಟೆ ಕೊಡ್ತಿತ್ತು ಅದು ಹಸು.
ನಾಲ್ಕು ಲೀಟ್ರ್ ತನಕ?
ಹ್ಞೂ ಅದು ಹೋಗ್ಬಿಡ್ತು ಹಸು, ಒಂದು ಸ್ವಲ್ಪ ವಯಸ್ಸಾಗ್ಬಿಟ್ಟಿತ್ತು
ಹಾಂ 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 ಹಾಂ
ನೋಡಿ. ಇದೆಲ್ಲ ಸುಬೋಲೆ ಸರ್ ನೋಡಿ, ಎಲ್ಲ ಸಿಕ್ಕ ಸಾಕಷ್ಟಿದೆ.
ಹ್ಞೂ ಹ್ಞೂ
ಇದೆಲ್ಲ ಸುಬೋಲೆ, ಇದೆಲ್ಲ ಹಸುಗಳಿಗೆ ಮೇಯಿಸಿದ್ದು.
ಹೌದು.
ನಾವು ಹುಲ್ಲೇ ಜಾಸ್ತಿ ಕೊಡಲ್ಲ, ಎಲ್ಲ ನ್ಯಾಚುರಲ್ ಫುಡ್ಡೇ.
ಹ್ಞೂ ಬಿಟ್ಬಿಡ್ತೀರಾ? ಮೇಯ್ದಷ್ಟು ಮೇಯ್ತವೆ, ಒಂದಷ್ಟು ನೀವೇ ಸೊಪ್ಪುಗಳು ಕಿತ್ತು ಹಾಕ್ತೀರಾ?
ಹಾಂ ಅಷ್ಟೇ. ಹಾಂ, ಜೋಳನೂ ಹಾಕೊಂಡಿದ್ದೀವಿ ನ್ಯಾಚುರಲು.
ಹಾಂ ಹಾಂ
ಸುಬೋಲ್ ಮಸ್ತಾಗಿದೆ.
ಓಕೆ.
ಇದೇ ನಮ್ಗೆ ಆರು ತಿಂಗಳು ಸೊಪ್ಪು ಮೇವಾಯ್ತದೆ.
ಹಾಂ ಹಾಂ ಈಗ ಅಲ್ಲಿರೋದು ಯಾವುದು?
ಇದು ಮಲ್ನಾಡು ಗಿಡ.
ಮಲ್ನಾಡು ಗಿಡ್ಡನಾ?
ಹ್ಞೂ, ಇದು ಮೊನ್ನೆ ಇದನ್ನ ತಂದೆ, ಇದು ಫೀವರ್ ಮಲ್ನಾಡು ಗಿಡ ಇದುವೆ.
ಶ್ವೇತವರ್ಣ
ಹ್ಞೂ, ನೋಡಿ ಹೆಂಗಿದು ಓರಿ ಇದು ರಾಜ.
ಓರಿ. ಹಾಂ ಹಾಂ ಎಷ್ಟು ಕೊಡ್ತಂದ್ರಿ?
ಇದು ನಾನೇ ಮೊನ್ನೆ ತಗೊಬಂದೆ ಸರ್, ಇದಕ್ಕೆ ಹೋಗಿದ್ದು ಇದು ಬ್ರಹ್ಮಾವರ, ಅಲ್ಲಿಂದ ತಂದೆ ಇದು.
ಹಾಂ ಹಾಂ ಓಕೆ.
ಒಳ್ಳೆ ವರಿ.
ಅಲ್ಲ, ಎಷ್ಟು ಕೊಟ್ರಿ?
ಇದಕ್ಕೆ ನಾನು ಕಮ್ಮಿ ಕೊಡಲಿ, ಹತ್ತು ಸಾವಿರ ಕೊಟ್ಟು ತಂದಿದೆ.
ಹತ್ತು ಸಾವಿರ.
ಈ ವೈಟ್ ತಳಿ ಸಿಗಲ್ಲ ಅಂತೇಳಿ ಇದು ತಗೊಬಂದೆ.
ಹಾಂ ಹಾಂ
ಒಳ್ಳೆ ಜಾತಿ ಹೋರಿ.
ಒಳ್ಳೆ ಜಾತಿ ಓರಿ ಅಂತೀರಾ?
ಹ್ಞೂ, ಹೌದೌದೌದು, ಪ್ಯೂರ್.
ಪಕ್ಕ ಮಲ್ನಾಡು ಗಿಡ್ಡ. ಈಗ ಪ್ಯೂರ್ ಮಲ್ನಾಡು ಗಿಡ್ಡಕ್ಕೆ ಎಷ್ಟು ದುಡ್ಡಾಗತ್ತೆ?
ಈಗೆಲ್ಲ ರೇಟ್ ಜಾಸ್ತಿ ಸರ್.
ಎಷ್ಟಾಗತ್ತೆ?
ಈಗ ಇಂಥ ಹೋರಿ ತಗೋಬೇಕು ಅಂದ್ರೆ ಈಗ ನೀವು ಮೂವತ್ತು ಸಾವಿರ ಕೊಡಬೇಕು.
ಮೂವತ್ತು ಸಾವಿರ.
ಹ್ಞೂ, ಕೊಡೋದೇ ಇಲ್ಲ ಈಗ, ಈಗ ಅಲ್ಲೂ ಕೊಡಲ್ಲ.
ಹ್ಞೂ ಹ್ಞೂ ಹ್ಞೂ
ನೋಡಿ ಇಲ್ಲಿ ನೋಡಿ, ನಮ್ಮ ಜನಕ್ಕೆ ಅರ್ಥ ಆಗಬೇಕು ಸರ್.
ಹ್ಞೂ
ಇಲ್ಲಿ ನೋಡಿ, ಒಂದೆಲ್ಲ ಇದು ಇದಿದೆ ಯಾವುದು ಮುಟ್ಟುಮನಿ, ಇದು ಮೇಯ್ತದೆ ನೋಡಿ ಹಸು.
ಮೊಟ್ರು ಮಣಿ. ಹಾಂ, ಇದನ್ನು ಮೇಯ್ತೈತೆ, ಇದ್ರಲ್ಲಿ ಮುಳ್ಳಿರುತ್ತೆ
ಹಾಂ, ಇದು ಮೇಯ್ತದೆ. ಈ ಹಾಂ ಈ ಮುಟ್ಟುಮನಿಯಲ್ಲಿ ನಾವು ಫೈಲ್ಸ್ ಔಷಧಿ ಮಾಡ್ತೀವಿ.
ಪೈಲ್ಸ್ಗೆ.
ಹಾಂ, ಈ ಮೇಯ್ದ್ರಿಂದ ಗರ್ಭಕೋಶ ಹೆಣ್ಮಕ್ಳು ಬಿಳಿ ಬಟ್ಟೆ ಆಗೋದಕ್ಕೆ ಒಳ್ಳೇದು ಇದು.
ಹಾಂ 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 ಹ್ಞೂ ಹ್ಞೂ
ಇದು ಹಸುನ ಮೇಯ್ತದಲ್ಲ, ಇದು ಯಂತ್ರ ಸರ್. ಹಸು ಅಂದರೆ ಹಸುನ ಗೋಮೂತ್ರ ಕುಡಿದ್ರೆ ಎಲ್ಲ ಕಾಯಿಲೆ ಹೋಯ್ತದೆ ಅನ್ನೋದು ಇದೇ ಸಾಕ್ಷಿ.
ಹಾಂ ಹಾಂ
ಸುಮ್ಮನೆ ಇಂಡಿ ನೀರು ಹಾಕ್ಬಿಟ್ಟು ಕುಡೀರಿ ಅಂತ ಹೇಳಲ್ಲ, ಈ ಥರ ನ್ಯಾಚುರಲ್ ಮೇಯ್ಬೇಕು ಹಸು.
ಹ್ಞೂ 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 ಹೌದು ಹೌದು ಹೌದು.
ನೋಡಿ ಹೆಂಗೆ ಕಳ ಮಾಡಿದ್ದು ನೋಡಿ ಇಲ್ಲಿ ಭೂಮಿ ಎಲ್ಲನೂ ಮೇಯ್ದ ಹೆಂಗೆ ಎಲ್ಲ ಸೊಪ್ಪು ಮೇಯ್ದದಿದ್ದು ನೋಡಿ, ಒಂಚೂರು ಬಿಟ್ಟಿಲ್ಲ.
ಅಲ್ಲ, ಇದನ್ನು ತಿಂದಿಲ್ಲ ಕರ್ಬೇವಿನ ಸೊಪ್ಪು ಅವೆಲ್ಲ ತಿನ್ನಲ್ವಾ?
ಹಾಂ, ಹತ್ತಿನಲ್ಲ ಅದು. ಹ್ಞೂ ಹ್ಞೂ ಎಲ್ಲ ಗೊತ್ತಿದ್ದಾವು.
ಏನೇನು ತಿನ್ಬೇಕು ಅಂತ.
ಹಾಂ ಹ್ಞೂ, ಹೌದೌದೌದು, ನೆಲ ಕಾರ್.
ಆದಷ್ಟು ಕೆಳಗಡೆ ಇರೋ ತಿನ್ನುತ್ತೆ, ಯಾಕಂದ್ರೆ ಮಲ್ನಾಡು ಗಿಡ್ಡ ಕುಳ್ಳ ಅಲ್ವಾ, ಅದು ಬಾಯಿಗೆ ಎಲೆ ನೆಲನೇ ಸಿಗೋದು.
ಹೌದು, ಚೆನ್ನಾಗಿ ಕಾರ್ತವೆ.
ಹ್ಞೂ
ನಿಮ್ಮ ಜನಗಳಿಗೂ ಸ್ವಲ್ಪ ನೋಡಿ, ಕಿಳಿ ಗಿಡ ನೋಡಿ, ಹೆಚ್ಚು ಕಮ್ಮಿ ಒಂದು ಸ ಎರಡು ಮೂರು ಸಾವಿರ ಕಾಯಿ ಬಿಟ್ಟದ ನಮ್ಮದು. ಒಂದು ವರ್ಷ ತೆಗೀತು, ಊತ ಹಾಕ್ಬಿಟ್ಟು ನೆಟ್ಟಿದೆ, ಕಾಯಿ ಮಸ್ತ್ ಬಿಟ್ಬಿಡ್ತು ಕಿಳಿ ಗಿಡ.
ಹಾಂ ಹಾಂ ಒಂದು ಹೊಸ ಸತ್ತೋಗಿತ್ತು, ಅದನ್ನ ಇಲ್ಲೇ ಊತಾಕಿದ್ರಾ?
ಹ್ಞೂ, ಊತ ಹಾಕ್ಬಿಟ್ಟು ಅಲ್ಲೇ ನೆಟ್ಟೆ ಒಂದು ಗಿಡನ, ಕಿರಳಿ ಗಿಡ ಇಂಬಿ ಗಿಡ ಎರಡು.
ಹಾಂ ಹಾಂ ಯಾವುದು ಕಿರುಳಿ ಗಿಡನೇ? ಹಾಂ ಹಾಂ ಒಂದು ಗಿಡ ನೆಡೋದು.
ಒಂದು ವರ್ಷ ಹತ್ತಂದ್ರೆ ಏನು ಮಾಡ್ತೀನಿ, ಅಲ್ಲೇ ಊಲುದು ಒಂದು ಗಿಡ ನೆಡೋದು ಅಷ್ಟೇ.
ಹ್ಞೂ ಓಕೆ,
ನೋಡಿ ಕಿರಳಿಕಾಯಿ ಹೆಂಗಿದೆ,
ಚೆನ್ನಾಗಿದೆ.
ಇಂಬಿ ಗಿಡ.
ಹಾಂ ಹಾಂ ಓ, ನಿಂಬೆ ಗಿಡ, ನಿಂಬೆಹಣ್ಣು.
ಹಾಂ, ಅದು ನಿಂಬೆ ಗಿಡ.
ಹಾಂ ಹಾಂ ಓಕೆ. ಏನೋ ಹೇಳ್ತಾ ಇದ್ರಿ ನಿಮ್ಮ ದಿನನಿತ್ಯದ ಆಹಾರ ಬೆಳಗಿನ ಜಾವದ್ದು.
ಹಾಂ, ಇದೆ. ಬೆಳಿಗ್ಗೆ ಏನಿಲ್ಲ ಸರ್, ಇದು ಎರಡು ನಿಂಬೆಹಣ್ಣು ಹಿಂಡ್ಕೊತೀನಿ.
ಹಾಂ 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 ಹಾಂ
ನಾವು ಬೆಳೆದಿರೋ ಬೆಲ್ಲ ಐವತ್ತು ಗ್ರಾಮ್ ಬೆಲ್ಲ, ಒಂದು ಲೀಟ್ರ್ ನೀರು, ಬೆಳಿಗ್ಗೆ ಕುಡಿದ್ರೆ ಮುಗೀತು ನನ್ನ ಕೆಲಸ.
ಓಕೆ.
ಬೆಳಿಗ್ಗೆ ಊಟ ಮುಗೀತು. ಈಗ ಬಟಫುಡ್ ಹಾಕಿದ್ದೀನಿ, ಈಗ ಅವು ಬಿಟ್ಟವೆ, ಅದು ಒಂದೊಂದು ಹಣ್ಣು ತಿಂತೀನಿ ನಾನು ದಿನ ಜ್ಯೂಸು.
ಹ್ಞೂ ಹೌದು, ಬಟರ್ ಫ್ರೂಟ್.
ಹೌದೌದು, ನಾವೇನು ಹೊರಗಡೆ ಏನು ತರಲ್ಲ ಸರ್.
ಹಾಂ ಹಾಂ
ಹೆಂಗೆ ಹಿಂದೆ ಶರಣರು ಬದುಕಿದ್ರು ಆ ರೀತಿ ಬದುಕಬೇಕಷ್ಟೆ.
ಹಾಂ ಓಕೆ.
ನಾನು
ಬಟರ್ ಫ್ರೂಟ್ ಒಳ್ಳೆ ಹಣ್ಣು ಬಿಟ್ಟಿದೆ ಸರ್, ಈಲ್ಡು
ಹ್ಞೂ ನೋಡಿ ದಪ್ಪ ಇದೆ, ಒಳ್ಳೆ ತಳಿ ಅದು.
ದಪ್ಪ. ಯಾವುದೋ ಇದು ಬಲ್ಬ್ ವೆರೈಟಿನೋ ಯಾವುದೋ ಚೆನ್ನಾಗಿದೆ.
ಹ್ಞೂ, ಇದೇ ಫ್ರೆಶ್ ಬಿಟ್ಟಿರೋದು ಅದು, ಚೆನ್ನಾಗಿದೆ.
ಹಾಂ
ಅದೇ ಬೀಜ ಮಾಡೋಕ್ಕೆ ಮಾಡ್ತೇನೆ ಈಗ ಅದು.
ಹೌದು.
ಸರ್ ಬಸವಣ್ಣ ನಂಬಬೇಕು ಸರ್.
ಹಾಂ
ನೀವೇನು ಕೇಳ್ತಿದ್ ಗ್ಯಾರಂಟಿ ಕೊಡ್ತದೆ ಖಂಡಿತ.
ಹಾಂ ಹೌದಾ?
ನೀವು ನೀವು ನಲವತ್ತೆಂಟು ದಿವ್ಸಕ್ಕೆ ಹೋಗಿ ನೀವು ವಿಭೂತಿ ಹಚ್ಕೊಂಡು ದಿನಾ ಬಸವ ಬಸವಾನಿ ನೀವೇನೋ ಸಂಕಲ್ಪ ನೆರವೇರ್ದಾರೆ ಕೇಳಿ ನನ್ನ.
ಹ್ಞೂ. ಓ, ದೇವಸ್ಥಾನ ಬಾಗ್ಲಾಕ್ಬಿಟ್ಟಿದ್ದೀರಾ? ದೇವಸ್ಥಾನ ನೋಡ್ಬೋದಿತ್ತು.
ಇಲ್ಲ ಹಾಕಲ್ಲ ಹಾಕಲ್ಲ, ಬಾಗಿಲೇ ಹಾಕಲ್ಲ, ನಾಯಿ ಹೋಯ್ತವೆ ಅಂತ ಹಾಕಿದೀವಿ ಅಷ್ಟೇ.
ಹಾಂ ಹಾಂ ಹಾಂ
ನಾವು ಯಾವುದು ಬೀಗ ಹಾಕಲ್ಲ ಅಣ್ಣ.
ಹಾಂ
ಫ್ರೀ, ಯಾರು ಬೇಕಾದ್ರೂ ಬರ್ಬೋದು ಇಲ್ಲಿಗೆ
ಹ್ಞೂ ಹ್ಞೂ.
ಬನ್ನಿ.
ಅಕ್ಕಮಹಾದೇವಿಯವರು.
ಅಕ್ಕಮಹಾದೇವಿ
ಇದೇನು ಸರ್ ಇದು? ಭಕ್ತ ಮಹೇಶ ಪ್ರಸಾದಿ ಪ್ರಾಣಲಿಂಗ ಶರಣ ಐಕ್ಯ, ಏನದು?
ಪ್ರಾಣ ಐಕ್ಯ ಅಂದರೆ ಮೊದಲು ಭಕ್ತ ಆಗಬೇಕು, ಬಸವಣ್ಣ ಭಕ್ತ ಆಗ್ಬೇಕು ಮೊದಲು ಅವನು.
ಹಾಂ ಹಾಂ ಸರಿ.
ಆಮೇಲೆ ಅವನು ಭಕ್ತ ಆದಮೇಲೆ ಮಹೇಶ ಆಗಬೇಕು.
ಮಹೇಶ ಅಂದರೆ ದೇವ್ರು ತಾನೆ, ಈಶ್ವರ.
ಇಲ್ಲ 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 ಇಲ್ಲ, ಮನುಷ್ಯನೇ ದೇವರು.
ಹಾಂ
ಬಸವಣ್ಣ ಹೇಳೋ ಲೆಕ್ಕದಲ್ಲಿ ಮಾನವನೇ ದೇವರು.
ಹಾಂ
ಇಡೀ ಜಗತ್ತಲ್ಲಿ ಯಾವುದೂ ದೇವಸ್ಥಾನಗಳ ದೇವರಲ್ಲ, ಮನುಷ್ಯನೇ ದೇವರು. ಅದನ್ನು ಹೇಳ್ತಾರೆ. ಆನೆಯನ್ನು ಗಜನೆಂದು ಪೂಜಿಸೋರು, ಕಪಿಯನ್ನು ಹನುಮನೆಂದು ಪೂಜಿಸೋರು, ದಲಿತರನ್ನು ಅಂಗವಿಕಲರನ್ನು ಪೂಜಿಸೋರನ್ನು ಒಬ್ಬರನ್ನು ಕಾಣೆ ಗುಹೇಶ್ವರ ಅಂತ ಹೇಳ್ತಾರೆ. ಮಾನವನ ದೇವರ ಕಾಣೆ ಅಂತ ಹೇಳ್ತಾರೆ ಬಸವಣ್ಣವರು. ಯಾವುದೇ ಗುಡಿಗಳಲ್ಲಿ ದೇವರವೇ ಅನ್ನೋದು ಅವ್ರು ಅಲ್ಲಿ ಅವನೇ ಅಂತ ಏನು ಯಾರು ಹೇಳ್ಬೇಕಾದ ಅವಶ್ಯಕತೆ. ನಿಮ್ಮೊಳಗೆ ದೇವರಿದ್ದಾನೆ. ಇದು ಇದು ಕೊಟ್ಟಿದ್ದಾನೆ ಲಿಂಗು, ನಮ್ಮೊಳಗಡೆ ಇರುವಂಥ ದೇವರನ್ನ ಕಂಡುಹಿಡಿಯಕ್ಕೆ ಇದೊಂದು ಕುರು ಅಷ್ಟೇ.
ಹ್ಞೂ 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 ಹ್ಞೂ.
ನಾನು ನೋಡಿ ಈಗ ಬಂದು ಏನು ಮಾಡ್ತೀನಿ, ಮೂರು ಗಂಟೆಗೆ ಎದ್ದು ಬರ್ತೀನಿ. ಇಲ್ಲಿ ನೋಡಿ ಮುಂಜಾನೆ ಇಲ್ಲಿ ದೀಪಾಸ್ ಮಡಿಕತ್ತಿ ಒಂದು ಇದ್ರ ಮೇಲೆ ಈಗ ಈ ದಿಕ್ಕು ಲಿಂಗ ಕುಂತ್ಕೊಂಡ್ರೆ ನಮ್ಗೆ ಅದು ಚುಕ್ಕಿ ಬೀಳ್ತದೆ ಲಿಂಗದ ಮೇಲೆ.
ಯಾವ ಮೂರು ಗಂಟೆಗೆ? ಹ್ಞೂ, ಬೆಳಗಿನ ಜಾವದ ಮೂರು ಗಂಟೆಗೆ. ಹ್ಞೂ ಹ್ಞೂ ಹ್ಞೂ
ಬಿದ್ದಾಗ ಅದು ಪರಿಣಾಮ, ಅಡ್ಡ ಪರಿಣಾಮ ಬೀಳ್ತದೆ ನಮಗೆ.
ಹ್ಞೂ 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 ಹ್ಞೂ
ಇಷ್ಟು ಹಾಕಬಿಟ್ಟು ಕೂತ್ಕೊಂಡ್ರೆ ಇಲ್ಲಿ ದೀಪ ಮಡಿಕೊಬಿಡ್ತೀವಲ್ಲ, ಹಾಂ ದೀಪ ಮಡಗಿದ್ರೆ ಚುಕ್ಕಿ ಆ ಲಿಂಗದ ಮೇಲೆ ಬೀಳ್ತದೆ.
ಹ್ಞೂ. ಇಲ್ಲಿ ದೀಪ ಮಾಡ್ಕೊತೀರಾ? ಹಾಂ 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 ಹಾಂ
ಅದನ್ನೇ ನೋಡ್ತಾ ಇರಬೇಕು. ಒಂದು ಇಪ್ಪತ್ತು ನಿಮಿಷ ಒಂದು ಗಂಟೆ ಕುಂತ್ಕೊಂಡ್ರೆ ನಮ್ಮ ಮೈಯೆಲ್ಲ ಫ್ರೆಶ್ ಆಯ್ತದೆ.
ಹ್ಞೂ ಹ್ಞೂ ಹಾಂ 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 ಹಾಂ.
ಕೆಳಗಡೆ ಕಿಡ್ನಿಗಳು ಎಲ್ಲ ಫಿಲ್ಟರ್ ಮಾಡ್ತದೆ ಅದು. ಲಿಂಗದ ಶಕ್ತಿ ಇದೆ ಸರ್.
ಏನು ಜಪ ಮಾಡ್ತೀರಾ ಕೂತ್ಕೊಂಡು?
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ ಅಂತ ಹೇಳ್ತೀವಿ, ವಚನಗಳು ಆಡ್ತೀವಿ.
ಓಂ ಓಮಲ್ಲೇ ಅರ್ಧ ಕಾಯಿಲೆ ಹೋಗ್ಬಿಡುತ್ತೆ.
ಹಾಂ ವಚನಗಳು ಆಡ್ತೀವಿ ಆನಂದವಾಗಿ ಎಲ್ಲನೂ.
ಹಾಂ ಹಾಂ
ಜಗದಗಲ ಮುಗಿಲಗಲ ಆಡ್ತೀವಿ.
ಹಾಂ ಹಾಂ
ನಿಮ್ಮಗಲ ಪಾತಾಳದಿಂದ ತತ್ತ ಬ್ರಹ್ಮಾಂಡದಿಂದ ತತ್ತ ಅಗಮ್ಯ ಗೋಚರ ಅಪ್ರತಿಮ ಲಿಂಗವೇ ಕೂಡೋ ಸಂಗಮ ದೇವ ಎನ್ನ ಕರಸ್ಥಲಕ್ಕೆ ಬಂದು ಚುಳುಕಾಜಿರಯ್ಯ ಅಂತ ಹೇಳ್ತೀವಿ.
ಹಾಂ ಹಾಂ
ಹಾಗೆ ಬಸವನ ವಚನಗಳಿದೆಯಲ್ಲ ಅವೆಲ್ಲ ಓದ್ತಾ ಇರ್ತೀವಿ ನೋಡಿ, ಪುಸ್ತಕ ಹೊಡಿಕೊಂಡಿರ್ತೀನಿ, ಓದ್ಕೊಂಡು ಇದು ನಾವು ಜೀವನ ಮಾಡ್ತಿದ್ದೀವಿ ಸರ್ ಇಷ್ಟೇ.
ಹಾಂ ಹಾಂ. ಓಕೆ, ಮಹೇಶ ಆಯಿತು, ಪ್ರಸಾದಿ.
ಹಾಂ ಪ್ರಸಾದಿ ಪ್ರಾಣಲಿಂಗ.
ಹ್ಞೂ
ಈಗ ಭಕ್ತ ಆದ ಫಸ್ಟ್ ಭಕ್ತ ಆಗಬೇಕು, ಆಮೇಲೆ ಮಹೇಶ, ಆಮೇಲೆ ಪ್ರಸಾದಿ ಬಂದ ಪ್ರಾಣಲಿಂಗ ಅಂದರೆ ಅವನು ಲಿಂಗವಾಗವನು ಸುಮಾರಾಗಿಂತ ಆಗ ಒಂದು ಸ್ವಲ್ಪ ಮಟ್ಟಿಗೆ ಬರ್ತಾನೆ.
ಹ್ಞೂ ಹ್ಞೂ
ಆಗ ಪ್ರ ಶರಣ ಶರಣ ಆಗಬೇಕು ನೀನು.
ಹ್ಞೂ
ಎಲ್ಲ ನಿರಾಶೆನೂ ಬಿಟ್ಬಿಡ್ಬೇಕು ನೀನು,
ಹ್ಞೂ. ಆಚೆ ಇರೋದು ತೋರಿಸ್ತೀನಿ ಆಮೇಲೆ. ಹಾಂ, ಆಚೆ ಇರೋದೆಲ್ಲ ಬಿಟ್ಬಿಡ್ಬೇಕು.
ಬಿಟ್ಬಿಡ್ಬೇಕು ಎಲ್ಲನೂ ಕಲ್ಮಶಗಳು.
ಹಾಂ ಹಾಂ. ಓ, ಆಚೆ ಅಲ್ಲಿ ಇರೋದನ್ನ ಬಿಟ್ಬಿಟ್ಟು ಒಳಗೆ ಬರ್ಬೇಕು.
ಹಾಂ ಯಾವ ಕೆಟ್ಟ ಗುಣಗಳನ್ನ ಬಿಟ್ಬಿಡ್ಬೇಕು ನೀವು ನಿಮ್ಮ ಮನಸ್ಸಲ್ಲೇ, ಆಚೆ ಅಂತಲ್ಲ ಒಳಗಡೆ ಇರೋದ.
ಹಾಂ ಹಾಂ. ಓಕೆ. ಹಾಂ, ನಾ ತೋರಿಸ್ತೀನಿ ಆಚೆ ಏನೈತೆ ಅಂತ.
ಹಾಂ ಆಮೇಲೆ ಐಕ್ಯ ಲಾಸ್ಟು.
ಹಾ ಹಾ ಹಾ
ಇಷ್ಟಾಗಿ ನೀನು ಬ ಬದುಕಿ ಶರಣಾಗಿ ನೀನು ಐಕ್ಯವಾಗಪ್ಪ ಅಂತ ಬಸವಣ್ಣವ್ರು ಹೇಳ್ತಾರೆ.
ಓಕೆ.
ಆಸೆ ಆಕಾಂಕ್ಷೆಗಳು, ಕಾಮ ಕ್ರೋಧ ಮದ ಮಾತ್ಸರ್ಯ ಇವೆಲ್ಲ ಬಿಟ್ಟು ನೀನು ಎಷ್ಟು ಬೇಕಷ್ಟು ಇಟ್ಕೋ, ಅದಕ್ಕಾಗಿ ನೀನು ಇದು ಮಾಡಬೇಡ ಅಂತ ಹೇಳಿದ್ದಾರೆ.
ಹಾ ಹಾ ಹೌದೌದೌದೌದು. ನಾನು ಯಾಕೆ ಆಚೆ ಬಿಡಬೇಕು ಆಚೆ ಬಿಡಬೇಕು ಅಂತಿದೆ ಅಂದ್ರೆ ಇದೇನೆ,
ಹ್ಞೂ ಹ್ಞೂ
ಮೊದಲು ಕೆಳಗಡೆಯಿಂದ ಬಂದ್ಬಿಡೋಣ.
ಹ್ಞೂ ಅದೇ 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 ಕ್ರೋಧ.
ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ, ಇವುಗಳನ್ನ ಮೆಟ್ಟಿ ನಿಂತು ತಪ್ಪಿದ್ರೆ ಎಲ್ಲಾನು ತೆಗೆದು ನೀನು ಶರಣ ಆಗ್ಬೇಕು.
ಹ್ಞೂ ಹ್ಞೂ ಅದೇ ಹೇಳಿದ್ನಲ್ಲ ನಿಮಗೆ. ಹಾಂ, ಮಾತ್ಸರ್ಯ. ಹಾಂ, ಇವೆ. ಹಾಂ, ಹೌದೌದು, ಅದೇ ಶರಣ.
ಹಾ ಹಾ ಹೌದು.
ಕೊನೆಯಲ್ಲಿ ಐಕ್ಯ, ಅದನ್ನು ಇಲ್ಲಿ ಹಾಕಿರೋದು.
ಹ್ಮ್ ಆದ್ರೆ ಇವೆಲ್ಲ ಬಿಡಕ್ಕಾಗಲ್ಲ ಬಿಡಿ ಸರ್, ನಾರ್ಮಲ್ ಮನುಷ್ಯರಿಗಂತೂ ಬಿಡಕ್ಕಾಗಲ್ಲ.
ಇದು ಹತ್ಬೇಕು ಅಲ್ಲ, ಇಲ್ಲ ಇಲ್ಲ ಇಲ್ಲ, ಅದು ಬಸವಣ್ಣ ಏನು ಹೇಳಿದ್ದಾರೆ, ಬೇಕು ನೀನು ಸಂಸಾರ ಇದ್ದುವೆ ಸಂಸಾರ ಇವನಿತ್ತು ಗೊತ್ತಾಗಬೇಡ ಅಂತ ಹೇಳ್ತಾರೆ ಅವರು.
ಹ್ಮ್
ಅದನ್ನೇ ಆಸೆ ಇಟ್ಕೋಬೇಡ ಜಾಸ್ತಿ. ಹೆಣ್ಣಿಗಾಗಿ ಶತದ ಕೋಟಿ, ಮಣ್ಣಿಗಾಗಿ ಶತದ ಕೋಟಿ, ಒನ್ನಿಗಾಗಿ ಶತದ ಕೋಟಿ, ನಿನಗಾಗಿ ಶತನ ಒಬ್ಬರ ಕಣೆ ಗುಯೇಶ್ವರು ಅಂತ ಹೇಳಿದ್ರು. ಕೊನೆಯಲ್ಲಿ ಬಸವಣ್ಣವರು ಬಾಲಸಂಗ ಅಂತ ಮಗ ಇದ್ದ, ಮಗ ತೀವ್ರ ಬಿಟ್ಟ ಮೇಲೆ ಅವ ಮಕ್ಳಂಗಿದ್ರು ಅವ್ರು ಬಸವಣ್ಣವರು, ಅಕ್ಕ ನೀಲಾಂಬಿಕ ತಾಯಿನೂ.
ಹ್ಮ್ ಹ್ಮ್ ಹ್ಮ್
ಬರೀ ಅದನ್ನೇ ಚಟ ಇರಬಾರ್ದು.
ಹ್ಮ್ ಕರೆಕ್ಟ್. ಬಸವಣ್ಣವ್ರಿಗೆ ಇಬ್ರಲ್ವ ಹೆಂಡ್ತಿದ್ರು?
ಇಲ್ಲ ಇಲ್ಲ, ಒಬ್ಬರೇ ನೀಲಗಂಗಾ ಅಂತ ಅವ್ರ ಹೆಸರಿದ್ದು, ಇನ್ನೊಬ್ಬರು ಹೆಸರು ಕಟ್ಟಿದ್ರು.
ಹ್ಮ್ ಹ್ಮ್ ಹ್ಮ್
ಆ ಒಬ್ಬಳೇ ಇದ್ದದ್ದು ಹೆಂಡ್ತಿ ನೀಲಗಂಗಾ ಅಂತ ಇದ್ದಿದ್ದು ನೀಲಮ್ಮ ತಾಯಿ ಅಂತ ಎರಡು ಹೆಸರು ಬಿಟ್ಟು ನೀಲಗಂಗಾ ಅಂತ ಇತ್ತಲ್ಲ, ನೀಲಾಂಬಿಕೆ ಗಂಗಾಂಬಿಕೆ ಅಂತ ಕರೆದ್ಬಿಟ್ರು ಅಷ್ಟೇ.
ಹ್ಮ್ ಹಾಂ ಹಾಂ
ಅದರಲ್ಲಿ ಅವಳಿಗೆ ಬಾಲಸಂಗ ಅಂತ ಮಗ ಇದ್ದ. ಅವರೇ ಮಗ ಉಳ್ಕೊಂಡಿದ್ರೆ ಜಗತ್ತಿಗೆ ಅವ್ರು ಬೆಳಕಾಯ್ತಿರ್ಲಿಲ್ಲ, ನಾವೆಲ್ಲ ಏನಾಯ್ತಿದ್ವು ಹಂಗೆ.
ಹ್ಮ್ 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 ಹೌದು ಸರ್, ಹೌದು.
ನೀವೇನು ಸಂಸಾರ ಇರಬೇಡಿ ಅಂತ ಹೇಳಿಲ್ಲ ಬಸವಣ್ಣವ್ರು. ಎಲ್ಲ ಸಂಸಾರಿಗೆ ಇದ್ದರು.
ಹ್ಮ್
ಮುನ್ನೂರು ಜನ ಗೃಹಸ್ಥರಿದ್ದರು, ಹೆಣ್ಮಕ್ಳಿದ್ರು, ಮದುವೆ ಆಗಿದ್ದಾರೆಲ್ಲ.
ಹ್ಮ್ ಹ್ಮ್ ಹ್ಮ್
ಹಡಪದ ಅಪ್ಪಣ್ಣ, ಹಡಪದ ಲಿಂಗಮ್ಮ ಇದ್ಲು, ಮೊಳಗೆ ಮಾರೆ ಮಡಿವಾಳ ಮಾಚಯ್ಯ ಅವರು ಲಿಂಗ ಅವರು ಮದುವೆ ಆಗಿದ್ದ.
ಹ್ಮ್ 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 ಹ್ಮ್
ಚನ್ನಬಸವಣ್ಣವ್ರು ಒಬ್ಬರೇ ಮದುವೆ ಆಗಿರಲಿಲ್ಲ, ಅಲ್ಲಂಪ್ರಭುಯವ್ರು ಒಬ್ಬರು ಮದುವೆ ಆಗಿರಲಿಲ್ಲ ಅಷ್ಟೇ.
ಹ್ಮ್ ಹ್ಮ್
ಆಮೇಲೆ ಹಡಪದ ನಿಂಗಮ್ಮ, ಆ ತಾಯಿನೂ ಮದುವೆ ಆಗಿ, ಹಡಪದ ಅಪ್ಪಣ್ಣ ಅವನು ಮದುವೆ ಆಗಿದ್ದ.
ಹಾಂ ಹ್ಮ್ ಹ್ಮ್ ಮತ್ತೆ ನನಗೆ ಇಲ್ಲೊಂದು ಬರೆದಾಕಿದಿರಲ್ಲ, ಅಲ್ಲಮ್ಮ ಪ್ರಭುಗಳು ಬರೆದಿರುವಂಥದ್ದು ಹನ್ನೆರಡನೇ ಶತಮಾನದಲ್ಲಿ, ಇದು ತುಂಬಾ ಇಷ್ಟ ಆಯಿತು.
ಹಾಂ ಹೌದು, ಅದೇ ಅದೇ ಭೂಮಿ ನಿನ್ನದಲ್ಲ, ಹೇಮ ನಿನ್ನದಲ್ಲ, ಕಾಮಿನಿ ನಿನ್ನವಳೆಲ್ಲ, ಇವು ಜಗಕ್ಕೇದ ಮಿದಿ. ನೀನು ಇವು ಮದುವೆ ಆಗಲಿಲ್ಲ ಇವರು. ಜ್ಞಾನರತ್ನ ಅಂತಪ್ಪ ರತ್ನವ ಕೆಡದಿಡು, ಇಲ್ಲಿ ಕತ್ತಿ ಬಲಗೈಯಲ್ಲಿ ಮಾಂಸ, ಬಾಯಲ್ಲಿ ಸುರಿಗಡಿಗೆ, ಕೊರಳಲ್ಲಿ ದೇವರಿರಲು ಅವರ ಲಿಂಗ ನಿಂಬೆ ಸಂಗ ನಿಂಬೆ ಅಂತ ಹೇಳೋರೆ.
ಹಾಂ ಹಾಂ
ಮಾಂಸಾಹಾರಿಗಳನ್ನೇ ಪರಿವರ್ತನೆ ಮಾಡೋದು ಹಿಂದೆ ಬಸವಣ್ಣವರು.
ಹಾಂ ಹಾಂ
ಅದನ್ನು ಸುರಿಗಡಿಗೆ ಮಾಂಸ ತಿಂತಿದ್ದವರು ಎಲ್ಲ ನೋಡಿ ಮಾತಾಜಿ ನಮಗೆ ಶರಣತ್ವ ಪ್ರಶಸ್ತಿ ಕೊಟ್ಟಿದ್ದು.
ಹಾಂ
ಇವೆಲ್ಲ ಓದಬೇಕು ಸರ್, ವಚನಗಳು ಓದಬೇಕು.
ಹ್ಮ್ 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 ಇದ್ಯಾರು ನೀವಾ ಇದು?
ಓದಿದ್ರೆ ಹಾಂ ನಮ್ಮದೇ ಇವಳ ಮನೆಯವರು.
ಅವಾಗ ತುಂಬಾ ಯಂಗೇಜ್ ಇದ್ರಾ?
ಹ್ಞೂ ಮಾತಾಜಿಯರು ಕೊಟ್ಟಿದ್ದು.
ಎರಡ್ ಸಾವಿರದ ಹನ್ನೆರಡು.
ಹ್ಞೂ
ಹ್ಮ್ ಹ್ಮ್
ಅವರೊಂದು ವಾರ ಇದ್ರು ಮಾತಾ ಕಾಯಕ ಪ್ರಶಸ್ತಿ ಕೊಟ್ಟಿದ್ದಾರೆ ನಮಗೆ.
ಹ್ಮ್ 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 ಹ್ಮ್
ಹುಲ್ಸೂರಲ್ಲಿ ಇದ್ದು ನಾನು ಕೃಷಿ ಕಾಯಕ ಮಾಡ್ತಿದ್ನಲ್ಲ, ಬಸ್ಸುಗಳಿಂದ ಕೊಟ್ಟಿದ್ದು ಹುಲ್ಸೂರು
ಹ್ಮ್ ಓಕೆ.
ನಮಗೆ.
ಕೃಷಿ ಕಾಯಕ ಮಾಡ್ತಾ ಇದ್ದೀರಾ, ಜೊತೆಗೆ ಈ ಹಸುಗಳನ್ನು ಸಾಕ್ತಾ ಇದ್ದೀರಾ, ಕೃಷಿ ಕೃಷಿಯಲ್ಲೂ ಸಾವಯವ ಕೃಷಿ ಮಾಡ್ತಾ ಇದ್ದೀರಾ, ಅಲ್ಲೂ ಕೂಡ ಯಾವುದೇ ಜೀವಿಗಳನ್ನ ಸಾಯಿಸ್ತಿಲ್ಲ.
ಹ್ಞೂ ಹ್ಞೂ ಸಣ್ಣ ತತ್ವ ಪ್ರಚಾರ ಮಾಡ್ತಿದ್ದೀನಿ. ಮಾಡ್ತಾ ಇಲ್ಲ ಇಲ್ಲ.
ಇಲ್ಲಿ ವಿಭೂತಿ, ಯಾ ತುಂಬಾ ಕಾಯಿಲೆಗಳಿಗೆ ಪರಿಹಾರ ಆಗುವಂತ ವಿಭೂತಿನ ತಯಾರು ಮಾಡ್ತಾ ಇದ್ದೀರಾ.
ಹ್ಞೂ ವಿಭೂತಿ. ಹೌದು ಹೌದು, ಆರೋಗ್ಯ ಕೊಡ್ತಾಯಿದ್ದೀವಿ ಜನಗಳಿಗೆ, ಆಧ್ಯಾತ್ಮಿಕ ಮೌಢ್ಯತೆಯನ್ನು ಬಿಡಿಸ್ತಾ ಇದ್ದೀವಿ, ದುಶ್ಚಟ ಬಿಡಿ ಅಂತೀವಿ.
ಹ್ಮ್ ಹ್ಮ್ ಹ್ಮ್
ನೀವು ಅಲ್ಲಿ ಇಲ್ಲಿ ಹೋಗಿ ಅಲಿಬೇಡ್ರಿ, ನಿಮ್ಮಲ್ಲೇ ದೇವರಿದ್ದಾನೆ ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ಅದನ್ನು ನಾವು ತತ್ವ ಪ್ರಚಾರ ಮಾಡ್ತಿದ್ದೀವಿ.
ಅದಾದ ನಂತರ ಇಲ್ಲಿಗೆ ಬಂದ್ರೆ ಲಿಂಗು ತಗೊಳಕ್ಕೆ ತಪ್ಪಿದ್ರೆ ವಿಭೂತಿ ತಗೊಳಕ್ಕೆ ಏನಕ್ಕಾರ ಬಂದ್ರೆ ದೇವಸ್ಥಾನ ನೋಡ್ಬೋದು, ಒಂದಷ್ಟು ವಚನಗಳು, ದೊಡ್ಡ ದೊಡ್ಡವ್ರು ಬರೆದಿರುವಂಥ ವಚನಗಳೆಲ್ಲ ನೋಡ್ಬೋದು.
ಹೌದು ಹೌದು, ಬರ್ಬೋದು, ಓದ್ಬೋದು. ಹ್ಞೂ ಹ್ಞೂ ಇದೆಲ್ಲ ನೋಡಿ, ಇವರು ನೋಡಿ, ಇವ್ರು ಹೇಳಿದ್ದಾರೆ, ಯಾರು ನಮ್ಮ ಕುವೆಂಪು ಹೇಳಿದ್ದಾರೆ ನೋಡಿ ಸರ್, ಎಂಥ ವಚನ ಹೇಳಿದ್ದಾರೆ ಇವರು ಕುವೆಂಪು ಕಾರ್ಕಿದ ಇದನ್ನ ಮೊನ್ನೆ ಇದೆಲ್ಲ ನೋಡಿ, ಅದು ಓದಿ, ಅದನ್ನ ವಚನ ಓದಿ, ಅದು ಎಷ್ಟು ಎಷ್ಟು ಚೆನ್ನಾಗಿದೆ.
ಇದಾ ಕಾರ್ತಿಕದ ಕತ್ತಲಲ್ಲಿ ಆಕಾಶ ದೀಪವಾಗಿ ನೀ ಬಂದೆ, ಬಟ್ಟೆಗೆಟ್ಟವರಿಗೊಂದು ದೊಂದಿ ದಿಕ್ಕಾಗಿ.
ದೊಂದಿ ದಿಕ್ಕಾಗಿ ಎಂಟು ಶತಮಾನಗಳ ಹಿಂದೆ ಅಗ್ನಿ ಖಡ್ಗವಾದಂಥ ಓ ಅಧ್ಯಾತ್ಮ ಕ್ರಾಂತಿವೀರ ದೇವಾದಿ ದೇವ ಏ ಧೀರ ಅವತಾರ ಶ್ರೀ ಬಸವೇಶ್ವರ ಅವತಾರ ಕಾಯಕ ಇವರು ಕುವೆಂಪುರು ಬಂದಿರು ಸರ್.
ಹಾ, ಸಾವಿರದ ಒಂಬೈನೂರ ಅರವತ್ತೆಂಟು ರಾಷ್ಟ್ರಕವಿ ಕುವೆಂಪು.
ಹ್ಞೂ ಹ್ಞೂ ನೋಡಿ, ಇದು ಯಾರು ಗೊತ್ತಿ ವಚನ?
ಹಾ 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 ನಮಗೂ ಗೊತ್ತಿಲ್ಲ, ಅವ್ರು ಬರ್ದವ್ರೆ ಅಂತಾನೂ ಗೊತ್ತು.
ಅವರು ಹೇಳಿದ್ರು ಇದು, ಅವರು ಬಸವಣ್ಣವ್ರು ಹೊಗಳಿದ್ರು ಅವರು. ಇವರೆಲ್ಲ ಮೋಸ ಮಾಡ್ತಾರೆ ಸರ್ ಮಠಾಧೀಶರುಗಳು ವಿನಿ.
ಹೌದು ಹೌದೌದು.
ಹಾಂ, ಆ ಕಾಲದಲ್ಲಿ ಹೇಳೋರೆ ಈ ಮಠಾಧೀಶರುಗಳು ದೊಡ್ಡ ಕಾಲರೆಲ್ಲ.
ಹಾ
ಇದು ನೋಡಿ, ಇದನ್ನು ಎಷ್ಟು ರಾಜಕೀಯ ಮಾಡಿದ್ರೆ ಗೊತ್ತು. ಇಲ್ಲಿ ನೋಡಿ, ಅಲ್ಲಿ ಇದು ಒಂದು ಲಕ್ಷ ಆಯ್ತು ಮಾಡಿಸ್ಬೇಕಾದ್ರೆ ವಿನಿ, ಈಗ ನಾನು ಮೀಜೆ ಮಾಡಬೇಕು ಅಂತ ಮಾಡಿದ್ದೀನಿ ಈಗ ನಾನು.
ಹಾ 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 ಹಾ
ಇದನ್ನು ಒಬ್ಬರು ಜಗದೀಶ್ ಸರ್ ಅಂತ ಅವರು ತೋಟಗಾರಿಕೆ ಲಾಲ್ಬಾಗಲ್ಲಿ ಇದ್ದದ್ದು ಇವೆಲ್ಲ ಇವೆಲ್ಲ ನನಗೆ ಕೊಟ್ಟರು ಪಾಪ.
ಹಾ ಹಾ ಹ್ಮ್
ಇದನ್ನ ಒಂದು ಎಕ್ಸಿಬಿಷನ್ ಮಾಡಿ ಫುಲ್ ಬಸವಣ್ಣ ಜೀವನ ಚರಿತ್ರೆ ಇದೆ ಇದರಲ್ಲಿ.
ಹ್ಮ್ ಹ್ಮ್ ಬಸವಣ್ಣ.
ಹಾಂ, ಇವ್ರ ಜೀವನ ಚರಿತ್ರೆ ಇದು ನನಗೆ ಸ್ಪೆಕ್ಸ್ ತಂದಿದ್ದೀನಿ.
ಹ್ಮ್ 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 ಹ್ಮ್
ಈಗ ಅಲ್ಲೊಂದು ಮನೆ ಮಾಡಿ ಬಂದಂತೆ ನಮ್ಮ ಮಂಡ್ಯ ಜಿಲ್ಲೆ ಎಲ್ಲ ನೋಡಬೇಕು ಅಂತ ಒಂದು ಆಸೆ ಇದೆ ಇದು ನನಗಿದು.
ಮ್ಯೂಸಿಯಂ ಥರ ಮಾಡಿ ಮಡಗ್ತೀರ.
ಹಾಂ, ಅವ್ರ ಜೀವನ ಚರಿತ್ರೆ ಎಲ್ಲ ಇರಲಿ ಸರ್, ಒಳ್ಳೇದಲ್ಲಿ.
Okay sir, thank you, thank you, thank you.